ವೇಗವಾಗಿ ಬರ್ತಾನೆ.
ವೇಗವಾಗಿ
ದರಿ ಅಂದ್ರೆ ತಗ್ಗು ಅಂತ ಅರ್ಥ ಅಲ್ಲಿನ ಭಾಷೆಯಲ್ಲಿ, ಡೋಗ್ರಾ ಭಾಷೆಯಲ್ಲಿ ತಗ್ಗು.
ದರಿ. ಹೌದು,
ತಗ್ಗು ಪ್ರದೇಶಕ್ಕೆ ಅಂದ್ರೆ ನೇರವಾಗಿ ಹಾಗೆ ಕಲ್ಲು ಬರ್ತದೆ, ಹಾಗೆ ಈ ಕ್ಷೇತ್ರಕ್ಕೆ ಬಂದ್ರೆ ಅಂದ್ರೆ ಅದು ಭವಕ್ಷೇತ್ರ. ಆ ಭವಕ್ಷೇತ್ರದ ದರಿಯಂತೆ ಅಂದ್ರೆ ಸುಲಭದಲ್ಲಿ ಮೋಕ್ಷಕ್ಕೆ ಹೋಗ್ತಾರೆ.
ಸುಲಭದಲ್ಲಿ ಮೋಕ್ಷಕ್ಕೂ.
ಮೋಕ್ಷಕ್ಕೆ ಆ ಅರ್ಥದಲ್ಲಿ ಬದರಿ ಮತ್ತೆ
ಅದಕ್ಕೆ ಬದರಿ. ಅದಕ್ಕೋಸ್ಕರ ನರನಾರಾಯಣರ ಅಲ್ಲಿ ತಪಸ್ಸು ಮಾಡಿ
ಅಲ್ಲಿ ನಡೆಸಿದ್ರು.
ಅಲ್ಲಿ ತಪಸ್ಸು ಮಾಡಿದ್ರು ಸುಮಾರು ವರ್ಷ ಅಂತ ಬರುತ್ತೆ.
ಅಲ್ಲಿ ಅಲ್ಲಿ ಡೋಗ್ರಾ ಇವರು ಹೆಚ್ಚು ಜನ, ಡೋಗ್ರಾ ಜನ ಅಂತ ಅವ್ರ ಭಾಷೆಯಲ್ಲಿ ಬದರಿ ಅಂದರೆ ಎತ್ತರದ ಬೆಟ್ಟ, ಬೆಟ್ಟ ಇಳಿಜಾರು ಪ್ರದೇಶ, ಎತ್ತರದ ಬೆಟ್ಟ,
ದರಿಯ ಎತ್ತರದ ಬೆಟ್ಟ, ಇಳಿಜಾರು.
ಅಲ್ಲಿ ಹಾಗೆ ಇದೆಯಲ್ಲ ಅಲ್ಲಿಂದ ಮೇಲೆ ತನಕ.
ಹೌದು, ಅದ ಕೇದಾರದಿಂದ ಬದರಿಗೆ ಹಿಂಗ್ ನಡ್ಕೊಂಡ್ ಬರ್ತಾ ಇದ್ರು
ಎತ್ತರದ ಬೆಟ್ಟ ಅಂತ, ಅದಕ್ಕೆ ಬದರಿ ಅಂತ.
ಹೌದು
ಅಂತ. ಇದು ನಾರದ್ರೆ ಪೂಜೆ ಮಾಡುದು, ಬೆಳಗಲ್ಲಿ ಪೂಜೆ ಮಾಡ್ತಾರೆ, ಸಂಜೆ ಇಲ್ಲಿ ಪೂಜೆ ಮಾಡ್ತಾರೆ.
ಹ್ಞೂ ನಡ್ಗೋ ಜಾಗದಲ್ಲಿ ಬಂದರೆ ಬಹುಶಃ ಹತ್ರನೇ ಇದೆ. ಈಗಲ್ಲಿ ಇದೇ ಹಾಳಾಗ್ಬಿಡ್ತಲ್ಲ ಈಗ.
ಮರಕ್ಕಾಗಿ ಬಂದದ್ದು
ಬದರಿಗೆ ಹೋಗ್ತಾ ಮೇನ್ ಪ್ಲೇಸ್ ಇದೆಯಲ್ಲ ಯಾವ್ದಾದ್ರು ಕೆಳಗಡೆ ಜೋಶಿಮಠ.
ಜೋಶಿಮಠ.
ಈಗ ಜೋಶಿಮಠನೇ ಆಲ್ಮೋಸ್ಟ್ ಗಾನ್, ಸ್ವಲ್ಪ ಇದೆ ಬಟ್ ಹೋಗೋದು ಕಷ್ಟ.
ಹೋಯ್ತು. ಅಲ್ಲಿ ಲೋಮಹರ್ಷಣರು ಹೇಳ್ತಾರೆ ಎಲ್ಲ.
ಹ್ಮ್
ಅಲ್ಲಿ ಅರ್ಜುನ ನಾಟ್ಯಶಾಸ್ತ್ರ ಕಲ್ತಿದ್ದಾನೆ, ಪಾಶುಪಥವನ್ನ ಇದ್ ಮಾಡಿದಾನೆ, ಕುಬೇರಿಂದ ಶಕ್ತ್ಯಾಯುಧವನ್ನು ಪಡೆದಿದ್ದಾನೆ, ಆಮೇಲೆ ಇಂದ್ರನಿಂದ ವಜ್ರಾಯುಧವನ್ನು, ಯಮನಿಂದ ದಂಡಾಯುಧವನ್ನು, ವರುಣನಿಂದ ಪಾಶವನ್ನು, ಇಂದ್ರಲೋಕದಲ್ಲಿ ಅರ್ಜುನನ ಸಂಗೀತವನ್ನು, ವಾದ್ಯವಾದನವನ್ನು ಮತ್ತು ನಾಟ್ಯಶಾಸ್ತ್ರವನ್ನು ಕಲಿತು ಆಯಾಯ ಶಾಸ್ತ್ರಗಳಲ್ಲಿ ಸಂಪೂರ್ಣ ಪಾಂಡಿತ್ಯವನ್ನು ಪಡೆದಿರುತ್ತಾನೆ.
ಹ್ಮ್ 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 ಹ್ಮ್
ಸುಸ್ವರವಾದ ಸಾಮವೇದವನ್ನು ವಿಶ್ವವಸುವಿನ ಮಗನಿಂದಲೇ ಅಧ್ಯಯನ ಮಾಡಿರುತ್ತಾನೆ. ನಾನು ಹೇಳಿದ ರೀತಿಯಲ್ಲಿ ಸಕಲ ಮಹಾಸ್ತ್ರಗಳನ್ನು ಮತ್ತು ನೃತ್ಯ ಗಾಯನ ವಾದ್ಯ ವಿದ್ಯೆಗಳನ್ನು ಅರ್ಜುನನು ಸಾಂಗೋಪಾಂಗವಾಗಿ ಪಡೆದು ಸ್ವರ್ಗಲೋಕದಲ್ಲಿ ಸುಖದಿಂದ ಕಾಲ ಕಳೆಯುತ್ತಿದ್ದಾನೆ. ಇಂದ್ರನು ನನ್ನೊಡನೆ ಹೇಳಿರುವ ವಾರ್ತೆಯನ್ನು ಈಗ ನಾನು ನಿನಗೆ ಯಥಾವತ್ತಾಗಿ ಹೇಳಿದ್ದೇನೆ ಅಂತ ಹೇಳ್ಬಿಟ್ಟು ಹೇಳಿ. ಎಲ್ಲ ರೀತಿಯ ಆಯುಧಗಳು ವಿಶ್ವವಸುವಿನ ಮಗನಿಂದಲೇ ಸಾಮವೇದದ ಅಧ್ಯಯನ ಅಂತ. ವಿಶ್ವವಸುನ ಬೃಹಸ್ಪತಿ ಮಗ ವಿಶ್ವವಸು ಗಂಧರ್ವ.
ಯಾರು? ಗಂಧರ್ವ.
ವಿಶ್ವಾವಸು ಗಂಧರ್ವ ಕರೆಕ್ಟ್, ಗಂಧರ್ವ.
ವಿಶ್ವಾಸ ಅಂದರೆ ಗಂಧರ್ವ. ಸಾಮವೇದ ಗಾನ ಆದ್ದರಿಂದ ಅವನಲ್ಲಿ ಆ ಗಾನ ಸ್ವರೂಪದಲ್ಲಿ ಕಲ್ತ.
ಹಾಂ, ಓ ಅವನಿಂದನೇ.
ಇದೆಲ್ಲ ಕರೆಕ್ಟ್, ಎಲ್ಲ ಇದಿಲ್ಲ, ಸಂಶಯವೇ ಇಲ್ಲ, ಬೇಡ. ನಮಗೆ ಸ್ವರ್ಗದ ವಿಷಯದಲ್ಲಿ ಸಂಶಯ ಅಂತಕ್ಕೆ ಸ್ವರ್ಗವೇ ಬೇಡ, ಹಾಗಿದ್ದ ಸಂಶಯ
ಸ್ವರ್ಗ ಬೇಡ.
ಅದ್ರ ಲೊಕೇಶನ್ ಸುಲಭ ಸಿಗಲ್ಲ ಸ್ವಾಮಿ, ಲೊಕೇಶನ್ ಅದು ಕಷ್ಟ.
ಅಗತ್ಯ ಇದೆಯಾ? ಲೊಕೇಶನ್ ಸಿಕ್ಕಿದ್ರೆ ನಾವು ಬೇಡ, ಅದು
ಬೇಡ, ನಿರ್ಧಾರ ಆಗೋಗಿದೆ.
ಬೇಡ
ನಮಗೆ ಸಿಕ್ಕಿರೋ ಪುಷ್ಕರ ಬೇಕು, ಅದು ಸಿಕ್ಕೋದಿಲ್ಲ.
ಅಲ್ಲ ಪಾಪ ಧರ್ಮರಾಯಂಗೆ ಅರ್ಜುನ ಅಲ್ಲಿ ಆಯಾಗಿದ್ದಾನೆ ಎಲ್ಲ ಕತ್ಕೊಂಡು ಅಂತ ಹೇಳ್ತಾ ಇದ್ದಾರೆ ಪಾಪ.
ಅದೇ ಅದೊಂದು ವಿಶ್ವಾಸ ದ್ರೋಹದ ಮಾತು. ಇವರು ಕಾಡ ಜನ ಗಡ್ಡೆ ಗಿಡಸೋದು ನಿಂತ್ಕೊಂಡು ಕಷ್ಟದಲ್ಲಿರೋದು, ಅವ ಹಾಗಾಗಿ ಚೆನ್ನಾಗಿ ಮಜಾ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಇವರಿಗೆ ಸಿಟ್ಟು ಬರೋದಿಲ್ವಾ?
ಅವನು ಆರಾಮಾಗಿದ್ದಾನೆ, ಇಂದ್ರನ ಪಕ್ಕದಲ್ಲಿ ಕೂತ್ಕೊಂಡಿದ್ದಾನೆ. ಹೌದು,
ಅಷ್ಟೊತ್ತಿಗೆ ಎಷ್ಟು ವರ್ಷ ಆಗಿದೆ ಅಂತ ಸಿಗುತ್ತಾ?
5 ವರ್ಷ ಅಂತ.
ಹೌದಾ, 5 ವರ್ಷ.
5 ವರ್ಷ 6 ವರ್ಷ ಎಷ್ಟೋ.
5 ವರ್ಷಕ್ಕೆ ಬರೋದು, ಅವನು 6 ವರ್ಷಕ್ಕೆ ಬರುವಂಥದ್ದು.
ಹಾಂ, ಕಡೆಗಂತೂ ವಾಪಸ್ ಬರ್ತಾನೆ.
ಈ ಧರ್ಮರಾಯಂಗೆ ಯೋಚನೆ ಶುರುವಾಗ್ಬಿಟ್ಟಿದೆ ಆಗಲೇ.
ತೀರ್ಥಯಾತ್ರೆಗಾಗಿ ಧರ್ಮಜನು ಋಷಿ ಮಹರ್ಷಿಗಳ ಆಶೀರ್ವಾದವನ್ನ ಪಡೀತಾನಂತೆ.
ಹ್ಞೂ ಹ್ಞೂ
ಮುಂದೆ ಅವನು ಆರಾಮಾಗಿದ್ದಾನೆ ಅಂತ ಗೊತ್ತಾದ್ಮೇಲೆ ನಾನು ತೀರ್ಥಯಾತ್ರೆ ಮಾಡ್ತೀನಿ ಅನ್ನೋ ಥರ.
ಹ್ಞೂ
ಅದಕ್ಕೆ ಯಾರು
ಬಟ್ ಇವನು ಹೊರಡಲಿಲ್ಲ, ನಾನು ಹೋಗ್ತೀನಿ ಅಂತ ಹೇಳಿಲ್ಲ.
ಹೊಡ್ತಾ ಇದ್ದಾನೆ ಯುಧಿಷ್ಠಿರ.
ಅಂದ್ರೆ ಹೊರಡ್ತಾ ಇದ್ದಾನೆ ಈಗ, ಆಶೀರ್ವಾದ ಕೇಳ್ತಾ ಇದ್ದಾನೆ
ಇವಾಗ ರೆಡಿ ಆದ.
ಹಾಂ,
ಹೊರಡೋದಿಕ್ಕೆ.
ಅಲ್ಲ, ಅರ್ಜುನ್ ವಾರ್ತೆ ಕೊಡೋಕೆ ಈ ತೀರ್ಥಯಾತ್ರೆ ಹೋಗ್ತಾನೆ, ಬಂದರೆ ಇಲ್ಲೇ ಇರು ಅಂತೇಳಿ ಹೇಳಿ.
ಅದೇನು
ಅದೇನು ಇಲ್ಲ, ಹೊಡ್ತಾ ಇದ್ದಾನೆ ಅಂತ ಶುರು ಮಾಡ್ಕೊಳ್ತಾರೆ.
ಮಾರ್ಗಶಿರ ಮಾಸದ ಹುಣ್ಣಿಮೆಯ ಕಳೆದು ಪುಷ್ಯ ನಕ್ಷತ್ರ ಯುಕ್ತವಾದ ದಿನ ಸಾಮಾನ್ಯವಾಗಿ ಈ ತದಿಗೆಯ ದಿವಸ ಕಳೆದ ಪುಷ್ಯಮಾಸವು ಆರಂಭವಾದೊಡನೆ ತೀರ್ಥಯಾತ್ರೆಗೆ ಹೊರಟರು ಅಂತ ಹೇಳ್ಬಿಟ್ಟು ಅಲ್ಲಿಂದ ಇವರು ಲೋಮಹರ್ಷಣರು ಅಧರ್ಮದಿಂದಾಗುವ ಹಾನಿಯನ್ನ ಇವನಿಗೆ ಧರ್ಮರಾಯನಿಗೆ ವಿವರಿಸಿ ಹೇಳ್ತಾರೆ.
ಹ್ಞೂ ಹ್ಮ್ ಹ್ಮ್ ಹೇಳ್ತಾರೆ. ಹ್ಮ್
ಆಮೇಲೆ ತೀರ್ಥಯಾತ್ರೆಯಿಂದ ಪಡೆಯಬಹುದಾದ ಪುಣ್ಯಗಳ ಕಥನವನ್ನು ಹೇಳ್ತಾರೆ.
ನಾರದ್ರು ಹೇಳಿದ್ದು ಸಾಕಾಗಿಲ್ಲ
ಇಲ್ಲ,
ಅಲ್ಲ, ಇದು ಧರ್ಮರಾಜಂಗೆ ಅಧರ್ಮದ ವಿಷಯ ಹೇಳ್ಬೇಕೆ?
ಇಲ್ಲಿ ಇನ್ನೂ ಒಂದು ಬರುತ್ತೆ,
ಅಧರ್ಮದಿಂದ ಉಂಟಾಗುವ ಹಾನಿ.
ಅಂದ್ರೆ ಅವನಿಗೆ ಗೊತ್ತೇ ಇಲ್ಲಲ್ಲ,
ಅಧರ್ಮ ಗೊತ್ತಿಲ್ಲಲ್ಲ,
ಗೊತ್ತೇ ಇಲ್ಲ ಅಂತ ಹೇಳಿ
ಹಾಗಾಗಿ ಅವನಿಗೆ ಸ್ವಲ್ಪ ಹೇಳ್ಬೇಕಾಗ್ತದೆ.
ಅದೇ ಹೇಳ್ಬೇಕಾದ್ರೆ.
ಅದರಿಂದ ಪರಿಚಯ ಮಾಡ್ಬೇಕು.
ಅವನಿಗೆ ಅಧರ್ಮ ಅಂದ್ರೆ ಗೊತ್ತಿಲ್ಲ,
ಗೊತ್ತಿಲ್ಲ ಬರೀ ಧರ್ಮ.
ಆ ಥರ.
ಅವನಿಗೆ ಗೊತ್ತಿರೋದು ಬರೀ ಧರ್ಮ.
ಹಾಗೆ ಹೇಳ್ಬೇಕಾಗ್ತದೆ.
ಇಲ್ಲಿ ಇನ್ನೊಂದು ಬರುತ್ತೆ.
ಹ್ಮ್
ಧರ್ಮರಾಜ ರೆಡಿ ಆಗೋವಾಗ ನನ್ನ ಜೊತೆ ಯಾರು ಮಾಂಸಾಹಾರಿಗಳಾದ ಬ್ರಾಹ್ಮಣರು ನನ್ನೊಡನೆ ಪ್ರಯಾಣ ಮಾಡದಿರಲಿ.
ಓ ಹೌದಾ?
ಎಲ್ಲೆಲ್ಲಿ ಬೇಕೋ ಅಲ್ಲಿ ಸೇರಿಸ್ತಾ ಇದ್ದಾರೆ.
ತೀರ್ಥಯಾತ್ರೆಗೆ ಹೊರಟಿರ್ತಲ್ಲ,
ಅದೇ ತೀರ್ಥ ಹೋಗ್ತಾ ಇರಿ, ಯಾರು ಅದು ಮಾಂಸಾಹಾರಿ ಅಂತ ಬಂದ್ರೆ ಬ್ರಾಹ್ಮಣನೇ ಸೇರಿಸೋದು.
ಅಲ್ಲಿಗೆ ಮಾಂಸಾಹಾರ ತಿನ್ನುವುದು ತೀರ್ಥಯಾತ್ರೆಗೆ ವಿರುದ್ಧ ಅಂತ ಆಯ್ತು. ಅಲ್ಲಿಗೆ ಒಳ್ಳೆ ಕೆಲ್ಸಕ್ಕೆ ಅದಲ್ಲ. ನೀನು ಸಾಧನೆ ಮಾಡಬೇಕು, ಒಳ್ಳೆ ಲೋಕಕ್ಕೆ ಹೋಗ್ಬೇಕು ಅನ್ನಂಗಿದ್ರೆ ಮಾಂಸಾಹಾರಿ ಆಗಿರಬಾರ್ದು.
ಅಲ್ಲ, ಅದು ಆಯ್ತು.
ಅದೇನ್ ಜಾಸ್ತಿ ಹೇಳಿಲ್ಲ.
ನೈಮಿಷಾರಣ್ಯಕ್ಕೆ
ನೈಮಿಷಾರಣ್ಯಕ್ಕೆ ಈಗ ಹೋಗಲ್ಲ, ಅದಿರ್ಲೇ ಇಲ್ಲ ಅಂತ. ಅಧರ್ಮ ಕಾರ್ಯಗಳನ್ನು ಮಾಡುವುದರಿಂದ ಮಾನವನು ಪ್ರಾರಂಭದಲ್ಲಿ ಅಭಿವೃದ್ಧಿಯನ್ನು ಹೊಂದುತ್ತಾನೆ, ಬಳಿಕ ಶ್ರೇಯಸ್ಸನ್ನು ಕಾಣುತ್ತಾನೆ, ಅನಂತರ ತನ್ನ ಶತ್ರುಗಳನ್ನು ಜಯಿಸುತ್ತಾನೆ.
ಹ್ಮ್ ಹ್ಮ್ ಹ್ಮ್
ಆದರೆ ಕಟ್ಟ ಕಡೆಗೆ ಸರ್ವನಾಶವನ್ನೇ ಹೊಂದುತ್ತಾನೆ.
ಹ್ಮ್
ಅಧರ್ಮ
ಅಧರ್ಮದಿಂದ ಪ್ರಾಪ್ತವಾಗುವ ಅಭ್ಯುದಯವು ಶಾಶ್ವತವಾಗಿ ಉಳಿಯುವುದಿಲ್ಲ.
ಹ್ಮ್
ಅಂದ್ರೆ ಅಧರ್ಮದಿಂದ ಅಭ್ಯುದಯ ಆಗತ್ತೆ ಅಂತ
ಅಭ್ಯುದಯ ಆಗುತ್ತೆ ಅಂತ ಇದು.
ಆಫೀಸ್ ಇತ್ತು, ಒಳ್ಳೆ ಇಲ್ಲಿ ಬಂದು ಗೊತ್ತಾಯ್ತು.
ಹೇಳ್ದಂಗೆ ಆಯ್ತಲ್ಲ ಅರ್ಥ.
ಅಧರ್ಮದಿಂದ
ಅಲ್ಲ, ಕಟ್ಟ ಕಡೆಗೆ ಅವನು ಸರ್ವನಾಶವನ್ನು ಹೊಂದೋದು,
ಕಟ್ಟ ಕಡೆ ಇದ್ರೆ ಹಣೆ ಬರ ಹೀಗೆ.
ಸರ್ವನಾಶ ಹೊಂದಿತ್ತು.
ಅದಕ್ಕೆ ಅಷ್ಟಕ್ಕ ಚೆನ್ನಾಗೇ ಇರ್ತಾನೆ ಅಂತ ಆಯ್ತಲ್ಲ ಸ್ವಾಮೀಜಿ ಈ ವಾಕ್ಯದ ಅರ್ಥ.
ಹ್ಮ್
ಅದೇ ಅರ್ಥಪತಿ
ಅಭ್ಯುದಯ ಎಲ್ಲ ಆದ್ಮೇಲೆ ಕೊನೆಗೆ ಅವನಿಗೆ ಏನಾದ್ರು ಏನು ಒಂದು ತರ.
ಅಧರ್ಮದಿಂದ ಅಭ್ಯುದಯ ಪ್ರಾಪ್ತಿ ಅನ್ನೋದೇ it looks double paradoxical.
ಹೌದು, ಅದು ಹೇಳಿದೆ ನೋಡಿ, ವರ್ಧತ್ಯ ಧರ್ಮೇಣ ನರಸ್ತತೋ ಭದ್ರಾಣಿ ಪಶ್ಯತಿ ತದಾ ಸಪತ್ನಾನ್ ಜಯತಿ ಸಮೂಲಯಸ್ತು ವಿನಶ್ಯತಿ.
ಅಂದರೆ ತಾತ್ಕಾಲಿಕವಾಗಿ ಇದು ಸಿಗುತ್ತೆ ಅಂತ
ತಾತ್ಕಾಲಿಕ ಸಿಗುತ್ತೆ, ನಮಗೆ ಕಾಣಿಸ್ಬೋದು ಅಂತ.
ಅದನ್ನು ಹೇಳ್ತಾರಲ್ಲಿ, ದೈತ್ಯರು ದೇವಯುಗದಲ್ಲಿ ತೀರ್ಥಯಾತ್ರೆಯನ್ನು ಮಾಡುತ್ತಿರಲಿಲ್ಲ. ಅಧರ್ಮ ಮಾರ್ಗದಿಂದ ಅಭಿವೃದ್ಧಿ ಹೊಂದಿದ್ದ ಅವರನ್ನು ದರ್ಪವು ಆವರಿಸಿತ್ತು.
ದೈತ್ಯರಿಗೆ.
ದೈತ್ಯರಿಗೆ ಅಭಿವೃದ್ಧಿ ಹೊಂದಿದ್ರು.
ದರ್ಪದಿಂದ ದುರಾಭಿಮಾನವು, ದುರಾಭಿಮಾನದಿಂದ ಕ್ರೋಧವು ಸ್ವಾಭಾವಿಕವಾಗಿಯೇ ಉಂಟಾಯಿತು.
ಹ್ಮ್
ಅವರಾರಿಗೂ ಸೌಶೀಲ್ಯಾದಿ ಗುಣಗಳಿರಲಿಲ್ಲ. ಅವರು ಚಾರಿತ್ರ್ಯಹೀನರಾಗಿದ್ದರು. ಕ್ರೋಧದಿಂದ ನಾಚಿಕೆಯು ಹೊರಟು ಹೋಯಿತು. ಕೆಟ್ಟ ಕೆಲಸಗಳನ್ನು ಮಾಡುವುದರಲ್ಲಿ ಅವರಿಗೆ ಲಜ್ಜೆ ಎಂಬುದೇ ಇರಲಿಲ್ಲ. ಈ ರೀತಿಯಲ್ಲಿ ನಾಚಿಕೆಗೆಟ್ಟ ದುಷ್ಕಾರ್ಯ ಪ್ರವರ್ತನೆಯುಳ್ಳ ಹೀನ ಗುಣವುಳ್ಳ ಅಧರ್ಮಿಗಳಾದ ವೃತಾನುಷ್ಠಾನ ರಹಿತರಾದ ದೈತ್ಯರನ್ನು ಕ್ಷಮೆ ಸ್ವಧರ್ಮಗಳು ಬಿಟ್ಟು ದೂರ ಹೊರಟು ಹೋದವು. ಲಕ್ಷ್ಮಿಯು ದೇವತೆಗಳಲ್ಲಿ ಆಶ್ರಯವನ್ನು ಪಡೆದಳು, ಅಲಕ್ಷ್ಮಿಯು ದೈತ್ಯರಲ್ಲಿ ಸೇರಿಕೊಂಡಳು. ಅದೃಷ್ಟಹೀನರಾದ ಮತಾಂಧರಾದ ಮತ್ತು ಅವಿವೇಕಿಗಳಾದ ಅವರನ್ನು ಕಲಿಯು ಆವರಿಸಿತು. ಅಲಕ್ಷ್ಮಿಯಿಂದ ಕೂಡಿ ಕಲಿಪುರುಷನಿಂದಲೂ ಆವೃತರಾದ ದರ್ಪಾದಿಭೂತರಾದ ಕರ್ತವ್ಯಹೀನರಾದ ಮತಿಗೆಟ್ಟ ದುರಾಭಿಮಾನಿಗಳಾದ ಈ ದೈತ್ಯ ದಾನವರ ವಿನಾಶವು ಬಹಳ ಬೇಗ ಉಂಟಾಯಿತು. ದುರ್ಮಾರ್ಗಿಗಳಾಗಿ ಅಪ ಯಶಸ್ಸನ್ನು ಪಡೆದಿದ್ದ ದೈತ್ಯರು ಸಂಪೂರ್ಣವಾಗಿ ವಿನಾಶ ಹೊಂದಿದರು ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಅದ್ಯಾಕೆ ಬಂತಿಲ್ಲಿ?
ಲೋಮಹರ್ಷಣರು ಇದೆ ಅಧರ್ಮದ ಇದನ್ನೇ ಹೇಳ್ತಾರೆ.
ಓ, ಅದನ್ನು ಸಮ
ಇದನ್ನ ಹೇಳಿ. ಅಲಕ್ಷ್ಮಿ ಅಂತ ಇದೆಯಾ ಶಬ್ದ ಇದು?
ಅಂದರೆ ಲಕ್ಷ್ಮಿ ಇದೆಯಲ್ಲ, ಲಕ್ಷ್ಮಿಗೆ ವಿರುದ್ಧವಾಗಬೇಕಾದ್ರೆ ಅದಕ್ಕೊಂದು ಆಸೆ ಹೆಸರು ಅಲಕ್ಷ್ಮಿ.
ಹಾ, ಅಲಕ್ಷ್ಮಿ. ಅಲಕ್ಷ್ಮಿ.
ಶ್ರೀ ಸೂಕ್ತದಲ್ಲೇ ಬರುತ್ತಲ್ಲ, ಲಕ್ಷ್ಮೀನ ಆಶೆ ಮಾಡಿದ್ರಿಂದ ಲಕ್ಷ್ಮೀನ ಹೆಸರು
ಅಲಕ್ಷ್ಮಿ ಅಂದ್ರೆ ಅಷ್ಟೇ ಗೊತ್ತೇನು.
ಲಕ್ಷ್ಮಿ
ಬಂದಿದೆ.
ಲಕ್ಷ್ಮಿ.
ಮುಂದೆ ಅವರು ನೈಮಿಷಾರಣ್ಯಕ್ಕೆ ಹೋಗ್ತಾರೆ ಅಂತ ಬರುತ್ತೆ. ಅದೇಗೋ ಪ್ರಕ್ಷಿಪ್ತ ಅಂತ ಗೊತ್ತಾಗುತ್ತೆ. ನೈಮಿಷಾರಣ್ಯಕ್ಕೆ ಹೋಗೋದು
ಅಲ್ಲ, ಇದಿಷ್ಟು ವನವಾಸಕ್ಕೆ ಹೋದ್ದೆಲ್ಲ ಪ್ರಕ್ಷಿಪ್ತ, ಇದಕ್ಕೆ ಹೋದ್ದು ಯಾವುದು ತೀರ್ಥಯಾತ್ರೆ ಹೋದ್ದೆಲ್ಲ
ಪ್ರಕ್ಷಿಪ್ತವೇ. ಅಲ್ಲಿ ನಡುವಲ್ಲಿ
ಎಲ್ಲ ಹೋಗಿದ್ದೆಲ್ಲ
ಯಾವುದು ಸತ್ಯ ಅಲ್ಲ.
ಅಲ್ಲಿಂದ
ತೀರ್ಥಯಾತ್ರೆಗೆ ಹೋಗುವುದಿಲ್ಲ,
ಹೋಗೋಕ್ ಅದಿಲ್ಲ, ಇಲ್ಲ ಅವ್ರಿಗೆ ಅಪ್ಪಣೆನೇ ಇಲ್ಲ.
ಅರಣ್ಯವಾಸ, ತೀರ್ಥಕ್ಷೇತ್ರಕ್ಕೆ ಹೆಂಗೆ ಹೋಗ?
ಅರಣ್ಯವಾಸ.
ಗಯಾ ಚರಿತ್ರೆ ಹೇಳ್ತಾರೆ.
ಇದೆಲ್ಲ ಸೃಷ್ಟಿ ಆಗಿರೋದೇ ನೈಮಿಷಾರಣ್ಯದಲ್ಲಿ ಅಂತ ಅನ್ಸುತ್ತೆ Purana ಕಾಲಕ್ಕೆ.
ಗಯಜರಿ.
ಅದೇ ಲಕ್ಷ್ಯ, ಸೆಂಟ್ರಲ್ ಪ್ಲೇಸ್, ಅದಕ್ಕೆ ಅದಕ್ಕೊಂದು ತೂಕ ಕೊಡ್ಬೇಕಂತ.
ನೈಮಿಷಾರಣ್ಯ ಕೊಡೋದು, ಬಟ್ ಅದು ಮಹಾಭಾರತದ ಲಾಸ್ಟಲ್ಲಿ ಆಗುವಂಥದ್ದು,
ಅದೇ ಅದಕ್ಕೆ ಇವ್ರ ಪಾಪ.
ಅದು ಗೊತ್ತಿಲ್ಲ. ಅಲ್ಲಿಂದ ಅವ್ರ ಮುಂದೆ ಹೋಗುವಾಗ ಗಯಾ ಚರಿತ್ರೆ, ಗಯಾ ಚಕ್ರವನ್ನ ಅವುಗಳನ್ನ ನೋಡ್ತಾರೆ.
ಹಾ,
ಅಲ್ಲಿಂದ ಬ್ರಹ್ಮಸರದ ಬಳಿಯಲ್ಲಿ ಅನೇಕ ಸಲ ಮಹಾಯಾಗಗಳನ್ನ ಗಯ ಮಾಡಿದ್ದಾನೆ ಅಂತೇಳಿ ಹೇಳ್ತಾರೆ. ಅಲ್ಲಿಂದ ಈ ಅಗಸ್ತ್ಯ ಚರಿತ್ರೆ ಸ್ಟಾರ್ಟ್ ಆಗುತ್ತೆ. ಅದು ನೀವು ಸತಿ ಬೇಡ ಅಂತ ಹೇಳಿ ಬರುತ್ತೆ.
ಇಲ್ಲಿ ಗಯಕ್ಕೆ ಸಂಬಂಧಪಟ್ಟಿದ್ದು ಬರುತ್ತಲ್ಲ.
ಅಲ್ಲಿಂದ ಅಗಸ್ತ್ಯ ಚರಿತ್ರೆ ಬರುತ್ತೆ.
ಅಗಸ್ತ್ಯ ಚರಿತ್ರೆ ಇಲ್ವಲ ವಾತಾಪಿ ವೃತ್ತ ಅಂತ.
ಅದೇ ಲೋಪಮುದ್ರ ಅದೆಲ್ಲ ಒಟ್ಟಿಗೆ.
ಅಗಸ್ತ್ಯರ ಪೂರ್ತಿ ಚರಿತ್ರೆ ಬಂದರೆ ತಿಳ್ಕೊಳ್ಳೋದು ಒಳ್ಳೇದೇ ಸ್ವಾಮೀಜಿ.
ತಿಳ್ಕೊಳ್ಳೋದು ಒಳ್ಳೇದು, ಆದರೆ ಹಿಮಾಲಯದಲ್ಲಿ ತಿಳ್ಕೊಳ್ಳೋದು ಬರೋದಿಲ್ಲ, ಇಲ್ಲಿ ಬರಬೇಕಲ್ಲ,
ಅದೇ ದಕ್ಷಿಣಕ್ಕೆ ಬರಬೇಕು.
ಅದಿಲ್ಲ, ಅಲ್ಲೇ ಅವರು
ಅಲ್ಲೇ ಮಾಡೋಕಾಯ್ತಾ?
ಹೌದು, ಹಾಗಲ್ಲ,
ಅಲ್ಲ ಅಗಸ್ತ್ಯ ಆಶ್ರಮ ಅಂತ ಇದೆ. ಅಲ್ಲಿಂದ ದುರ್ಜಯ ಎಂಬ ಸ್ಥಳದಲ್ಲಿ ಉಳಿದುಕೊಂಡನು ಅಂತ ಬರುತ್ತೆ.
ಅಲ್ಲಿದೆ ಅಗಸ್ತ್ಯಾಶ್ರಮ, ಈಗಲೂ ಇದೆ. ಹೇಳ್ತಾರೆ
ಧರ್ಮಜ ದುರ್ಜಯ ಅನ್ನೋ ಸ್ಥಳದಲ್ಲಿ ಉಳಿದುಕೊಂಡನು ಅಂತ ಬರುತ್ತೆ.
ಅಲ್ಲ ಕರೆಕ್ಟ್. ಈಗಲೂ ಅಗಸ್ತ್ಯ ಆಶ್ರಮ ಇದೆ, ಅವೆಲ್ಲ ಇದೆ.
ನಮ್ಮ ಕಳಸದ ಹತ್ರ.
ಆದ್ರೆ ಇದೆ ಅಂದರೆ ಅಲ್ಲಿ ಇರೋಕೆ ಅಗಸ್ತ್ಯರಲ್ಲಿ ಇಲ್ಲ ಆದಮೇಲೆ
ಅಷ್ಟೇ.
ಅಲ್ಲಿಲ್ಲ,
ಅಗಸ್ತ್ಯಾಶ್ರಮ ಹೇಗಾಗುತ್ತೆ?
ಇದ್ದ ಆಶ್ರಮ
ಇದ್ದ ಪೂರ್ವಾಶ್.
ಇಲ್ಲಿ ನಿಮ್ಮ ತುಂಗಭದ್ರಾ ನದಿ ಕಳಸ, ಅಲ್ಲೂ ಅಗಸ್ತ್ಯಾಶ್ರಮ ಇದೆ
ಅಗಸ್ತ್ಯ.
ಅಲ್ಲ, ಇಲ್ಲಿ ಆದ್ರೆ ಇದ್ರೂ ಇರ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ದಕ್ಷಿಣ ಭಾರತಕ್ಕೆ ಬಂದಿದ್ದಾರೆ, ಇದ್ರೂ ಇರ್ಬೋದು ಅಂತ ಹೇಳ್ಬೋದು.
ಹೇಳ್ಬೋದು.
ಅಲ್ಲಿ ಹೇಗೂ ಸಾಧ್ಯ?
ಅಲ್ಲಿ ಅವ್ರದ್ದೇ ಸ್ಥಾಪನೆ ಅಲ್ಲ ಸ್ವಾಮೀಜಿ, ಐತಿಹ್ಯ ಕಳಸದಲ್ಲಿ ಕಳಸೇಶ್ವರ.
ಎಲ್ಲಿ ಎಲ್ಲ ಇದ್ರು ಈ ಕಡೆ ಬಂದಾರೆ, ಈ ಕಡೆ ಹಲವು ಕಡೆ ಓಡಾಡ್ಕೊಂಡಿದ್ದಾರೆ, ಜಮೀನು ತಗಂತ ತುಂಬ ಕಡೆ ತಿರುಗಿದ್ದಾರೆ, ಎಲ್ಲಿ ಸಿಗ್ಲಿಲ್ಲ ಜಮೀನು ಅಷ್ಟೇ.
ಹಾಂ, ಅದೇ ಹೌದು, ಕೊಡಗಿನಲ್ಲಿ.
ನಮ್ಮ ದಕ್ಷಿಣ ಭಾರತಕ್ಕೆ IT company head Agastya.
ಹೌದು,
ದಕ್ಷಿಣ ಭಾರತದ ಜನರೆಲ್ಲ ಬುದ್ಧಿವಂತರಲ್ಲ, ತೀರಾ ಧರ್ಮಿಷ್ಠರು, ಯಾವುದೇ ಒಂದು ಶ್ರದ್ಧೆ ನಂಬಿಕೆ ಇದೆಲ್ಲ ಇದ್ದವರು. ಅವನು ಬುದ್ಧಿವಂತರು ಮಾಡಿದ್ದ ಅಗಸ್ತ್ಯರೇ ದಕ್ಷಿಣ ಭಾರತ.
ಅಗಸ್ತ್ರು
ಹಾಗೆ ಮಾಹಿತಿ ತಂತ್ರಜ್ಞಾನ ಅಂದರೆ ಸೂಪರ್ ಸೂಪರ್ ಕಂಪ್ಯೂಟರ್, ಅದು ಸಂಶಯ ಇಲ್ಲ. ಉತ್ತರದಲ್ಲಿ ಅವರ ಹೆಸರು ತಗೊಂಡ್ರೆ ತಪ್ಪಾಗತ್ತೆ, ಬಟ್ ಓಡಿಸಿದಾರೆ ಅಲ್ಲಿ ನಾನು ಸೇರ್ಕೊಂಡು, ಈಗ ಅವರ ಹೆಸರು ತಗೊಂಡ್ರೆ ಆಗುತ್ತೆ, ತಪ್ಪುದಾನೆ.
ಅದೇ ರಸವಿದ್ಯೆ, ರಸಜ್ಞಾನ ಎಲ್ಲ ಅಗಸ್ತ್ಯರದ್ದೇ.
ಎಲ್ಲ ದಕ್ಷಿಣ ಭಾರತ ಬುದ್ಧಿವಂತರಾಗಿ ಮಾಡಿದ್ದೇ ಅಗಸ್ತ್ಯರು, ಎಲ್ಲವನ್ನು ಹೇಳ್ಕೊಟ್ಟಿದ್ದಾರೆ.
ಹೌದು, ವಿಷವಿಜ್ಞಾನ. ಆಮೇಲೆ ನಮ್ಮ ಈ ದೇವಸ್ಥಾನಗಳ ವಿಷಯದಲ್ಲಿ ತುಂಬ ಈಗ ನಡೆದಿರೋದು ಕೆಲವು ಅಗಸ್ತ್ಯರದ್ದು ಪ್ರಾರಂಭವಾಗಿರೋದು ಆಗಮಾದಿಗಳು.
ಆಗ ಅಗಸ್ತ್ಯರದ್ದೇ 8 ತಂತ್ರಶಾಸ್ತ್ರಗಳು ಬರೆದಿದ್ದಾರೆ.
ಒಂದೆರಡಲ್ಲ ಅಗಸ್ತ್ಯರದ್ದು ಎಂತ ಶಾಸ್ತ್ರ ನಿಮ್ಮ ಇಲ್ಲೆಲ್ಲ ಕಾಂಚೀಪುರಂ ಅಲ್ಲೆಲ್ಲ ಇತ್ತಲ್ಲ ನಾಡಿ,
ಶ್ರೀಲಂಕಾ ತನಕ ಇದೆ ಅವರದ್ದು ಇದು. ಹಾಂ,
ಹ್ಮ್
ಅದೆಲ್ಲ
ಅಗಸ್ತ್ಯನ
ಓ ಕರೆಕ್ಟ್ ಕರೆಕ್ಟು, ಎಲ್ಲ
ಅಗಸ್ತ್ಯರದ್ದು.
ಅಗಸ್ತ್ಯ ನಾಡಿ ಹಂಗೆ ಹೇಳ್ತಾರೆ.
ಅಗಸ್ತ್ಯರು.
ಅಗಸ್ತ್ಯ ನಾಡಿ ಎಲ್ಲ, ಅಗಸ್ತ್ಯ ನಾಡಿ ಅದೆಲ್ಲ ಪೂರ್ಣ ತಮಿಳುನಾಡಲ್ಲಿ.
ಹೌದು, ತಮಿಳ್ನಾಡಲ್ಲಿ
ಅಗಸ್ತ್ಯರು ತಗೊಳ್ಳೋಣ ನಾಳೆ.
ಅದೇ ಅಗಸ್ತ್ಯರದ್ದು ತಗೊಳ್ಳೋ.
ಹ್ಮ್
ಮತ್ತು ದಕ್ಷಿಣ ಭಾರತಕ್ಕೆ ಬಹಳ ಕೊಡುಗೆ ಕೊಟ್ಟರು.
ನಾಲ್ಕು ರಾಜ್ಯದಲ್ಲಿ ಅವರ ಇಂಪ್ರಿಂಟ್ಸ್ ನೋಡ್ಬೋದು, ಇಡೀ ಸೌತ್ ಇಂಡಿಯಾ.
ಸೌತ್ ಇಂಡಿಯಾನೇ ಫುಲ್ ಅವ್ರದ್ದೇ.
ಸೌತ್ ಇಂಡಿಯಾದ ಜನರನ್ನು ಬುದ್ಧಿವಂತರು, ಚಿಕಿತ್ಸಕತಿಗಳಾಗಿ ಮಾಡಿದ್ದೇ ಅಗಸ್ತ್ಯರು.
ಅಗಸ್ತ್ಯರು.
ಅಲ್ಲಿವರೆಗೆ ತುಂಬ ಸಾತ್ವಿಕರು,
ಹ್ಮ್.
ಸಾತ್ವಿಕರು, ಪ್ರಾಮಾಣಿಕರು.
ಪ್ರಾಮಾಣಿಕರು.
ಸ್ವಾಮೀಜಿ, ನಮಗೆ ರಾಮಾಯಣದಲ್ಲಿ ಈ ರೆಫರೆನ್ಸ್ ಸಿಗುತ್ತಲ್ಲ, ಅದನ್ನು ನಮ್ಮ ಇವತ್ತು ಅದೇ ಅಲ್ಲಿ ರಾಮಾಯಣದ ಕಾಲದಿಂದನೂ ಅಗಸ್ತ್ಯರದ್ದು ಪ್ರಸ್ತುತತೆ ಇದೆ.
ಅವರೆಲ್ಲ ಅಗಸ್ತ್ಯರ ಶಿಷ್ಯರೇ, ರಾವಣ ಜೊತೆ ಹೋದವರು. ಅದಕ್ಕಿಂತ ಅಗಸ್ತ್ಯರು ಅದಕ್ಕಿಂತ ಹಿಂದೆ ಬಂದದ್ದು ಭಾರತಕ್ಕೆ.
ಇನ್ನು ಹಿಂದಕ್ಕೆ ಹೋಗಿ
ವಿಂಧ್ಯ,
ದಕ್ಷಿಣ ಭಾರತ ಬಂದು ಮತ್ತು ಹಿಂದೆ.
ಅಷ್ಟೊತ್ತಿಗೆ
ಅದು ಈಶ್ವರ ಪರ್ವತಿದ್ದು ಮದುವೆ ಆಗುವಾಗ
ಹೌದು, ಅಲ್ಲಿ ಸ್ವಾಮೀಜಿ ರಾಮೇಶ್ವರಂಗೆ ಹೋಗ್ತಾ ಮುಂದೆ ಮೈನ್ ಲ್ಯಾಂಡಲ್ಲಿ ಒಂದು ಪ್ಲೇಸ್ ಇದೆ.
ಹ್ಮ್
ಆ ಪ್ಲೇಸಲ್ಲಿ ಒಂದು ದೇವಸ್ಥಾನ.
ಹ್ಮ್
ದಶರಥ ಬಂದು ಅಲ್ಲಿ ಅಗಸ್ತ್ಯರ ಜೊತೆಗೇನೆ ಅಲ್ಲಿ ತನ್ನ ಮಕ್ಕಳಾಗಬೇಕು ಅಂತ ಅಲ್ಲಿ ತಪಸ್ಸು ಮಾಡ್ತಾನೆ ಅಂತ ದರ್ಭಶಯನ ಅಂತ ಅಲ್ಲಿ ಪ್ಲೇಸು.
ಅದೇನೋ ಗೊತ್ತು, ದಶರಥ ಅಲ್ಲಿ ಬಂದದಕ್ಕೆ ಬಗ್ಗೆ ಗ್ಯಾರಂಟಿ ಇಲ್ಲ.
ಅಲ್ಲ, ಅಲ್ಲಿ ಹೇಳೋ ಕತೆ, ಅಲ್ಲಿ ಎರಡು ದೇವಸ್ಥಾನಗಳಿದೆ. ಅದಾದ್ಮೇಲೆ ಏನಾಗುತ್ತೆ, ನೀವು ರಾಮ ಮತ್ತು ಬಂದಾಗ ಅಗಸ್ತ್ಯರೇ ಬಂದು ರಾಮನ್ ಭೇಟಿ ಮಾಡ್ತಾರೆ ಅಂತ ನಮ್ಗೆ ಇದ್ರಲ್ಲಿ ಬರುತ್ತಲ್ಲ.
ಅಲ್ಲ, ಅದು ಸಾಧ್ಯತೆ ಇದೆ.
ಹಾಂ,
ಅಗಸ್ತ್ಯರು
ಅಷ್ಟು ದಶರಥ ಅಲ್ಲಿ ಬಂದ ಬಗ್ಗೆ ಸಾಧ್ಯತೆ ಇಲ್ಲ.
ಆ ಲಿಂಕನ್ ಅಲ್ಲಿ ಕೊಡ್ತಾರೆ.
ಅದೇ ಅದೇ ಅದು ದಶರಥನ ಲಿಂಕ್ ಕೊಡೋದು ಈ ಸತ್ಯಕ್ಕೆ ಅದೊಂದು ಸುಳ್ಳಿನ ಶಾಲ ಆಗುತ್ತೆ. ಸತ್ಯವನ್ನೇ ಪ್ರಕಟ ಮಾಡಲಿ, ಸುಳ್ಳಿನ ಶಾಲ ಹೊರ್ಸೋದು ಅಂತ ಮತ್ತೆ.
ಆಮೇಲೆ ರಾಮ ಸ್ಥಾಪನೆ ಮಾಡಿದ ನವಗ್ರಹ ದೇವಸ್ಥಾನ ಒಂದು ಸಮುದ್ರದಲ್ಲಿದೆ.
ಅಲ್ಲ,
ಆಮೇಲೆ ಧನುಷ್ಕೋಟಿ, ಅಲ್ಲ ಧನುಷ್ಕೋಟಿನಲ್ಲ ಇದು, ಇನ್ನು ಮುಂದೆ ಹಿಂದಕ್ಕೆ ಬರುತ್ತೆ.
ಹಿಂದೆ
ಸ್ವಾಮೀಜಿ, ಹೊರನಾಡು ಅನ್ನಪೂರ್ಣೇಶ್ವರಿ ಅಗಸ್ತ್ಯರ ಪ್ರತಿಷ್ಠೆಯ?
ಅಲ್ಲ ಅಲ್ಲ, ಕಳಸೇಶ್ವರ ಅಗಸ್ತ್ಯರ ಪ್ರತಿಷ್ಠೆ.
ಕಳಸೇಶ್ವರ
ಸ್ವಲ್ಪ ಈ ಕಡೆ ಅಷ್ಟೇ.
ಕಳಸೇಶ್ವರ ದೇವಸ್ಥಾನ ಅಂತಲ್ಲ, ಅದು ಅಗಸ್ತ್ಯರ ಪ್ರತಿಷ್ಠೆ.
ಅಲ್ಲಿಗೆ.
ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಃ.
ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ.
ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕಾ ಸಮಸ್ತಾ ಸುಖಿನೋ ಭವಂತು.
ಲೋಕಾ ಸಮಸ್ತಾ ಸುಖಿನೋ ಭವಂತು.
ಕಾಲೇ ವರ್ಷತಿ ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಶೋಭರಹಿತಃ ಸಜ್ಜನಾ ಸಂತು ನಿರ್ಭಯಾ.
ವರ್ಷದ ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ. ದೇಶೋಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಯಾ. ಪುತ್ರಾ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ.
ಅಪುತ್ರಾಃ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ ಅಧನಾ ಸದನಾ ಸಂತು ಜೀವಂತು ಶರದಾಂ ಶತಂ.
ಅಧನಾ ಸದನಾ ಸಂತು ಜೀವಂತು ಶರದಾಂ ಶತಂ.
ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು.
ಸರ್ವೇ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್.
ಓಂ ಶಾಂತಿ ಶಾಂತಿ.
ಶಾಂತಿ.